Jeera rice.
No ಮಸಾಲ, ಮಸಾಲ ಪದಾರ್ಥ ಯಾವ ಬಳಸಿಲ್ಲ.
No masala, very simple and easy, very tasty ಆಗಿರುತ್ತೆ.
ಮನೆಯಲ್ಲಿರೋ ಇಂಗ್ರೀಡಿಯೆಂಟಿಂದ ಮಾಡಿ jeera rice. Very simple, tasty, easy.
ಪಾತ್ರೆ ಇಟ್ಟು ನಂತರ ಶುಂಠಿ ಪೀಸಸ್ ಹಾಕಿ, ನಂತರ ಹಸಿಕಾಯಿ ಖಾರ ನೋಡ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕ್ಕೊಳ್ಳಿ, ಸ್ವಲ್ಪ ಸಾಕಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಚೆನ್ನಾಗಿ ಬಾಡಿಸ್ಬೇಕು. ಇದು ಶುಂಠಿದು ಮತ್ತು ಹಸಿಮೆಣಸಿನ್ಕಾಯ್ದು ಎಣ್ಣೆಯಲ್ಲಿ ಬಾಡಿಸ್ಬೇಕು. ಇದ್ರ ಫ್ಲೇವರ್ ಇದ್ರ ಫ್ಲೇವರ್ ಮಿಕ್ಸ್ ಆಗೋವರೆಗೂ ಬಾಡಿಸ್ಬೇಕು. ಸ್ವಲ್ಪ ಚೆನ್ನಾಗಿ ಇದೆಲ್ಲ ವಾಸನೆ ಎಲ್ಲ ಬರಬೇಕು, ಮಿಕ್ಸ್ ಆಗಬೇಕು. ಇದೆರಡು ಫ್ಲೇವರು, ಶುಂಠಿ ಫ್ಲೇವರು ಮತ್ತು ಹಸಿಮೆಣಸಿನ್ಕಾಯಿ ಫ್ಲೇವರ್ ಎಣ್ಣೆ ಒಳಗೆ ಮಿಕ್ಸ್ ಆಗಬೇಕು. ಹಾಗಾಗಿ ಚೆನ್ನಾಗಿ ಬಾಡಿಸಿ. ನಂತರ ಸ್ವಲ್ಪ ಬಾಡಿಸಿದ ನಂತರ ಸ್ವಲ್ಪ ಈರುಳ್ಳಿ, ಇದನ್ನು ಬಾಡಿಸೋಣ. ಈರುಳ್ಳಿನೂ ಸ್ವಲ್ಪ ಕೆಂಪಗಾಗಬೇಕು. ಈರುಳ್ಳಿನೂ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ. ಸ್ವಲ್ಪ ಈರುಳ್ಳಿ ಗೋಲ್ಡನ್ ಬ್ರೌನ್ ಬಂದ ನಂತರ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರಲಿ, ಅವಾಗೇ ಟೇಸ್ಟ್ ಬರೋದದು. ಈರುಳ್ಳಿ ಬೆಂದ್ರೇ ಟೇಸ್ಟ್ ಇರುತ್ತೆ, ಇಲ್ಲಾಂದರೆ ಅಷ್ಟೊಂದೇನು ಟೇಸ್ಟ್ ಇರೋಲ್ಲ. ಸ್ವಲ್ಪ ಗೋಲ್ಡನ್ ಬ್ರೌನ್, ಫುಲ್ ಬ್ಲ್ಯಾಕ್ ಅಥವಾ ಫುಲ್ ರೆಡ್ ಆಗೋದೇನು ಬೇಡ, ಸ್ವಲ್ಪ ಆದರೆ ಸಾಕು. ಇದು ಎಣ್ಣೆ ಒಳಗೆ ಆಗೋದೇ ಇದ್ರದ್ದೇ ಫ್ಲೇವರ್ ಚೆನ್ನಾಗಿ ಬರುತ್ತೆ. ನಂತರ ಸ್ವಲ್ಪ ಜೀರಿಗೆ, ಇದಕ್ಕೆ ಮೇನ್ ಇಂಗ್ರೀಡಿಯೆಂಟೇ ಜೀರಿಗೆ. ನಂತರ ಸ್ವಲ್ಪ ಟಮಾಟೊ ಪೀಸಸ್ ಹಾಕಿ ಇದನ್ನೆಲ್ಲ ಬಾಡಿಸ್ಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು. ಸಾಧ್ಯವಾದಷ್ಟು ಅಡುಗೆಗೆ ನಾನು ಬಂದು ಅಳ್ಳುಪ್ಪೇ ಬಳಸೋದು. ಉಪ್ಪು ತುಂಬ ಅಳ್ಳುಪ್ಪು ಹಾಕೋದ್ರಿಂದ ಅಡುಗೆ ಸ್ವಲ್ಪ ಟೇಸ್ಟ್ ಬರುತ್ತೆ ಅನ್ನೋದೊಂದೇ ಕಾರಣ. ನಂತರ ಸ್ವಲ್ಪ ಕರಿಬೇವು ಚೆನ್ನಾಗಿ ಮಿಕ್ಸ್ ಮಾಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಬಾಡಿಸೋಣ. ಚೆನ್ನಾಗಿ ಇದಕ್ಕೆ ಮೇನ್ ಇಂಗ್ರೀಡಿಯೆಂಟೇ ಜೀರಿಗೆ ಮತ್ತು ಶುಂಠಿ ಇರುತ್ತೆ. ಹಾಗಾಗಿ ಮೇನ್ ಇಂಗ್ರೀಡಿಯೆಂಟ್ ಜೀರಾ ರೈಸ್ ಅಂತ. Very simple, easy. Paste ಹಾಕೋದ್ರಿಂದ acidity. Jeera rice, no masala, very simple and easy, very ಟೇಸ್ಟಿಯಾಗಿರುತ್ತೆ.